ಸಮಸ್ತ C T V news ವೀಕ್ಷಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಭೀಮಾ ಕೋರೆಗಾಂವ್ ಇನ್ನೂರ ಆರನೇ ವರ್ಷದ ವಿಜಯೋತ್ಸವದ ಅಂಗವಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯ ಪದಾಧಿಕಾರಿಗಳು ಚಿಂತಾಮಣಿ ನಗರದ ತಾಲೂಕು ಕಚೇರಿ ಬಳಿ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಕೋರೆಗಾಂವ್ ಇನ್ನೂರ ಆರನೇ ವರ್ಷದ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಬಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆಯಿಂದ ಹಮ್ಮಿಕೊಂಡಿದ್ದ ಭೀಮಾ ಕೋರೆಗಾಂವ್ ಇನ್ನೂರ ಆರನೇ ವರ್ಷದ ವಿಜಯೋತ್ಸವವನ್ನು ತಹಸೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಸಮಾಜ ಕಲ್ಯಾಣಾಧಿಕಾರಿ ಶ್ರೀನಿವಾಸ ನಾಯಕ್ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ವಿಜಯನರಸಿಂಹ ಮತ್ತಿತರರು ಉದ್ಘಾಟನೆ ಮಾಡಿ ಮೇಣದ ಬತ್ತಿ ಹಚ್ಚಿ ಕೇಕ್ ಕತ್ತರಿಸಿ ಸಿಹಿ ಹಂಚುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಈ ವೇಳೆ ರಾಜ್ಯ ಸಂಘಟನಾ ಸಂಚಾಲಕ ವಿಜಯನರಸಿಂಹರವರು ಮಾತನಾಡಿ, ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ನಡೆದ ಐತಿಹಾಸಿಕ ಯುದ್ಧದಲ್ಲಿ ಐನೂರು ಜನ ನಾಗಕುಲದ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಬ್ರಾಹ್ಮಣ ಪೇಶ್ವಾ ಸೈನಿಕರನ್ನು ಸದೆಬಡಿದು ಗೆಲುವು ಸಾಧಿಸಿ ವೀರ ಮರಣ ಹೊಂದಿ ಹುತಾತ್ಮರಾದ ಇಪ್ಪತ್ತೆರಡು ಮಹಾರ್ ಸೈನಿಕರ ಅಸ್ಪೃಶ್ಯರನ್ನು ಗುಲಾಮಗಿರಿಯಿಂದ ಮುಕ್ತಗೊಳಿಸಿ ಸಾಮಾಜಿಕ ಸ್ಥಾನಮಾನಗಳನ್ನು ದೊರಕಿಸಿಕೊಟ್ಟ ಸೈನಿಕರಿಗೆ ಭೀಮ ಸಲಾಂ ಸಲ್ಲಿಸುವ ಸಲುವಾಗಿ ಜನವರಿ ಒಂದರ ಹೊಸ ವರ್ಷದಂದು ಭೀಮಾ ಕೋರೆಗಾಂವ್ ಇನ್ನೂರ ಆರನೇ ವರ್ಷದ ವಿಜಯೋತ್ಸವವನ್ನು ಆಚರಣೆ ಮಾಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಜಿ ನಾರಾಯಣಸ್ವಾಮಿ, ಆನಂದ್, ವೆಂಕಟರಮಣಪ್ಪ, ರವಿಕುಮಾರ್, ಸೆಲ್ವ, ನರಸಿಂಹ, ರಘು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಕೊರೆಗಾಮ್ ಅನ್ನೋ ಒಂದು ಕೋರೆಗಾಂವ್ ಅನ್ನೋ ಒಂದು ಹಳ್ಳಿಯಲ್ಲಿ, ಆ ಪಂಚಾಯತಿಯಲ್ಲಿ ಮಹರ್ ಜಾತಿಗೆ ಸೇರಿದಂತಹ ಒಂದು ಯೋಧರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಂಪನಿಯಲ್ಲಿ ಎಂಟುನೂರು ಜನ ಮಾತ್ರ ಇದ್ದೂ ಕೂಡ ಸುಮಾರು ಎರಡು ಸಾವಿರ ಮೂರು ಸಾವಿರ ಜನ ಪೇಶ್ವೆಯವರ ಪೇಶ್ವೆಯವರಂತಹ ಒಂದು ಮರಾಠ ಆರ್ಮಿಯನ್ನ ಅದರ ವಿರುದ್ಧ ಜಯ ಸಾಧಿಸಿರುವಂತಹ ಒಂದು ಉದ್ದೇಶಕ್ಕೋಸ್ಕರ ಅಲ್ಲಿ ಭೀಮಾ ಕೋರೆಗಾಂವಲ್ಲಿ ವಿಜಯೋತ್ಸವದ ಒಂದು ಪಿಲ್ಲರ್ನ ಸ್ಥಾಪನೆ ಮಾಡಿರ್ತಾರೆ. ಅದರ ಅದೇ ಅದರ ಭಾಗವಾಗಿ ನಮ್ಮಲ್ಲಿ ಕೂಡ ಈ ಈ ಒಂದು ಸೆಲೆಬ್ರೇಷನ್ ಮಾಡ್ತಾ ಇರೋದು ನಮಗೂ ಕೂಡ ಖುಷಿ ತಂದಿದೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹರು ಸೈನಿಕರ ಇನ್ನೂರ ಆರನೇ ಒಂದು ವಿಜಯೋತ್ಸವದ ಕಾರ್ಯಕ್ರಮವನ್ನು ಇವತ್ತು ತಹಶೀಲ್ದಾರ್ ಕಚೇರಿ ಮುಂದೆ ಹಮ್ಮಿಕೊಂಡ ವಿಜಯೋತ್ಸವನ ಆಚರಣೆ ಮಾಡ್ತಾ ಇದ್ವಿ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ದೇಶದಲ್ಲಿದ್ದಂತ ವರ್ಣಾಶ್ರಮ ಪದ್ಧತಿ ಇದ್ದಾಗ ಒಡೆದು ಚೂರು ಚೂರಾಗಿರ್ತಕ್ಕಂಥ ನಮ್ಮ ಜಾತಿಗಳನ್ನ ಇದು ಮಾಡಿ ಆವಾಗ ಕಾಡಂಚಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಮಹರ್ ಜನಾಂಗದವರು ಆವತ್ತು ಆ ಕಾಡಿನಲ್ಲೇ ಆ ಕಾಡಿನಲ್ಲೇನೆ ಅವರು ಶಸ್ತ್ರಾಭ್ಯಾಸನ ಮಾಡಿ ವಿದ್ಯಾಭ್ಯಾಸ ಮಾಡಿಕೊಂಡು, ಏನು ನಾವು ಈ ದೇಶದ ವಾರಸುದಾರರು, ನಾವು ಇಲ್ಲಿ ಎಲ್ರಿಗೂ ಸಮಾನರು, ವಿದ್ಯೆ ಪಡಿಬೇಕು ಅಂತ ಅವರು ಚಿಂತನೆ ಮಾಡುವಾಗ ಏನು ಅಂದಿನ ಎರಡನೇ ಬಾಜಿರಾವ್ ಪೇಶ್ವೆ ಅಂತಕ್ಕಂಥ ಪೇಶ್ವೆಗಳು ಏನು ಈ ಹೊರಗಡೆ ಇಟ್ಟಿರ್ತಕ್ಕಂಥ ಅಸ್ಪೃಶ್ಯ ಜಾತಿಗಳೇನಿತ್ತು ಇವರನ್ನ ಊರೊಳಗಡೆ ಬಿಡದಿರ ಮತ್ತೆ ಸೊಂಟಕ್ಕೆ ಪರಕೆ ಕಟ್ಕೊಳ್ಳೋದು, ಬ ಕತ್ತಲ್ಲಿ ಮಡಕೆ ಹಾಕೊಳ್ತಕ್ಕಂಥ ಪದ್ಧತಿನ ಹೇರ್ಬಿಟ್ಟು ಅವ್ರಿಗೆ ಇನಾಮಾನವಾದ ಅವಮಾನವನ್ನು ಮಾಡ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಎರಡನೇ ಬಾಜಿರಾವ್ ಪೇಶ್ವೆ ಅವರು ಏನು ಅವರು ಸ್ಥಳೀಯರೇ ಆಗಿದ್ದಾರೆ, ನಾವು ಅವ್ರಿಗೆ ಸಹಾಯ ಮಾಡಿ ಏನು ಆ ಯುದ್ಧನ ಗೆಲ್ಲಬೇಕು, ಬ್ರಿಟಿಷರು ಪರದೇಶದಿಂದ ಬಂದಿರತಕ್ಕಂಥವ್ರು, ಅವ್ರಿಗೆ ನಾವು ಸಹಾಯ ಮಾಡೋದ್ ಬೇಡ ಅಂತ ಹೇಳ್ಬಿಟ್ಟಿದ್ದೇನೆ. ಅಂದಿನ ಐನೂರು ಜನ ಸೈನಿಕರಲ್ಲಿ ಏನು ಸಿದ್ದನಾಕ ಅಂತ ಮುಂಚೂಣಿ ನಾಯಕರು ಇರ್ತಾರೆ. ಆ ಸಿದ್ದನಾಕ ಅವರು ಪೇಶ್ವೆ ಅವ್ರ ಬಳಿ ಹೋಗಿ ಒಬ್ಬ ರಾಯಭಾರಿಯನ್ನು ಕಳಿಸಿ ಅಲ್ಲಿ ಅವ್ರಿಗೆ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಯುದ್ಧದಲ್ಲಿ, ಬ್ರಿಟಿಷರ ಹತ್ರ ಏನು ಆಯುಧಗಳು ಜಾಸ್ತಿ ಇದೆ, ಅವರೆಲ್ಲ ಗೆಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟಿದ್ದೇನೆ. ಅವ್ರಿಗೆ ಮನವರಿಕೆ ಮಾಡ್ತಾರೆ. ಆದ್ರೆ ಆ ದುರಂಕಾರಿ ಬಾಜಿರಾವ್ ಪೇಶ್ವೆ ಅವರು ಇವ್ರು ಅಸ್ಪೃಶ್ಯರು ಹೇಳಿದ್ರೆ ನಾವು ಕೇಳ್ಬೇಕಾ, ಇವ್ರನ್ನ ಆಶೆ ಏನು ಅರಮನೆ ಒಳಗ್ ಬಿಟ್ಟಿದ್ದು ಯಾರು ಅಂತ ಹೇಳ್ಬಿಟ್ಟಿದ್ದೇನೆ. ಅಲ್ಲಿ ಕಾವಲುಗಾರನ್ನ ಗಲ್ಲಿಗೇರಿಸ್ಬಿಡ್ತಾರೆ. ಮತ್ತೆ ಇವ್ರು ಒಳ ಒಳಗೋಗಿ ಹೊರಗಡೆ ಬಂದಿರತಕ್ಕಂತ ಹೆಜ್ಜೆ ಗುರುತುಗಳಲ್ಲಿ ಹೋಮಗಳನ್ನ ಮಾಡಿಸಿ ಒಂದು ರೀತಿ ಅವಮಾನ ಮಾಡ್ತಾರೆ. ಅಲ್ಲಿ ನಡೆದಂತ ಘಟನೆನ ಆ ಸಿದ್ದನಾಕ ಅವರು ಮತ್ತೆ ಹೇಗೇನು ಅವರ ಐನೂರು ಜನ ಸೈನಿಕರಲ್ಲಿ ಬಂದು ಅಲ್ಲಿ ನಡೆದ ಈ ದುರ್ಘಟನೆ ಬಗ್ಗೆ ವಿವರಿಸಿದಾಗ ಎಲ್ಲರೂ ಸೇರಿ ಸರಿ ನಾವು ಬ್ರಿಟಿಷ್ಗೆ ಸಹಾಯ ಮಾಡಿ ನಾವು ಈ ದೇಶದಲ್ಲಿ ಬದುಕೋದಿಕ್ಕೆ ಒಂದು ಹಕ್ಕನ್ನ ಪಡಿಬೇಕಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಆವತ್ತು ಏನು ಬ್ರಿಟಿಷ್ ರಾಣಿ ಆಗಿರ್ತಕ್ಕಂಥ ಎಲಿಜಬೆತ್ ರಾಣಿ ಅವ್ರ ಹತ್ರ ಹೋಗಿ ಆವತ್ತು ಇವರ ಒಂದು ಮನವಿನ ಕೊಡ್ತಾರೆ. ನಾವು ಈ ತರ ನಿಮ್ಗೆ ಸಹಾಯ ಮಾಡ್ತೀವಿ, ಈ ರಾಜ್ಯವನ್ನ ನಾವು ಗೆದ್ದು ಕೊಡ್ತೀವಿ, ನಮ್ಮ ಸೈನ್ಯ ಇದೆ ಅಂತ ಹೇಳ್ಬಿಟ್ಟಿದ್ದೇನೆ ಹೇಳ್ತಾರೆ.
ಆಗ ಬ್ರಿಟಿಷರಲ್ಲೂ ಕೂಡ ಪೇಶ್ವೆ ಮೇಲೆ ಯುದ್ಧ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆದ್ದರಿಂದ ಅವರೂ ಸಹ ಅವತ್ತೇನು ಈ ಮಹರ್ ಸೈನ್ಯ ಐನೂರು ಜನ ಸೈನ್ಯ ಏನಿರುತ್ತೆ ಇವರ ಸಹಕಾರ ಪಡೆದು ಆ ಯುದ್ಧ ಗೆಲ್ಲಬೇಕಂತ ಹೇಳ್ಬಿಟ್ಟೆ ಅವ್ರಿಗೆ ಒಪ್ಪಿಗೆ ಕೊಡ್ತಾರೆ. ನೀವೇನಾದ್ರೂ ಈ ಯುದ್ಧವನ್ನು ಗೆದ್ದುಕೊಟ್ಟು ಈ ರಾಜ್ಯ ನಮ್ಮ ವಶ ಮಾಡಿದ್ರೆ ನಾವು ನಿಮ್ಗೆ ಏನ್ ಬೇಕಾದ್ರೂ ಸಹಕಾರ ನೀಡ್ತೀವಿ, ನಿಮ್ಗೆ ಸಾಮಾಜಿಕವಾಗಿ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಹೇಳಿದಂತ ಸಂದರ್ಭದಲ್ಲಿ ಅವರು ಕೊನೆಗೆ ಒಂದು ಕರಾರನ್ನ ಮಾಡಿಕೊಂಡು ಏನು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನೈಟು ಏಳು ಗಂಟೆಗೆ ಭೀಮಾ ನದಿ ತೀರದಲ್ಲಿ ಆ ಕೊರೆಂಗಾವ್ ಇಂದ ಭೀಮಾ ನದಿ ತೀರದಲ್ಲಿ ನಡ್ಕೊಂಡು ಹೋಗಿ ಒಂಬತ್ತು ಗಂಟೆ ರಾತ್ರಿಗೆ ಭೀಮಾ ನದಿ ತೀರ ಅಂತ ತಲುಪ್ತಾರೆ ಆ ಯುದ್ಧ ಭೂಮಿನ. ಅಲ್ಲಿ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದಂತ ಏನು ಆ ಘನ ಘೋರ ಯುದ್ಧದಲ್ಲಿ ಐನೂರು ಜನ ಸೈನಿಕರು, ಏನು ಬಾಜಿರಾವ್ ಪೇಶ್ವೆ ಸೈನ್ಯ ಇಪ್ಪತ್ತೆಂಟು ಸಾವಿರ ಸೈನ್ಯನ ಬರೀ ಐನೂರು ಜನ ಬೆಳಗಿನ ಜಾವ ಐದು ಗಂಟೆ ಒಳಗೆ ಚೆಂಡಾಡಿ ಅವರ ಒಂದು ಎರಡನೇ ಬಾಜಿರಾವ್ ಪೇಶ್ವೆ ಅವರ ತಲೆನ ಕಡಿದು ಎತ್ಕೊಂಡು ಬಿಲ್ಟಿ ಬ್ರಿಟಿಷ್ ರಾಣಿಗೆ ಒಪ್ತಾರೆ. ಅದು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ನಡೆದಂತ ಒಂದು ದೊಡ್ಡ ಯುದ್ಧ. ಆ ಯುದ್ಧದಲ್ಲಿ ಯಾವತ್ತೇನಾದ್ರೂ ನಮ್ಮ ಅಸ್ಪೃಶ್ಯರು ಕೇಳಿದಿದ್ರೆ ದಕ್ಷಿಣ ಭಾರತದ ರಾಜ್ಯಗಳೆಲ್ಲ ಬೇಕಾದ್ರೆ ಆವತ್ತು ಸ್ವತಂತ್ರ ಕೊಡ್ತಾ ಇದ್ರು ಎಲಿಜಬೆತ್ ರಾಣಿಯವರು. ಆದ್ರೆ ಆ ಮಹಾ ನಾಯಕರು ಹದ್ನಾಲ್ಕು ಜನ ಮಡಿದಿರ್ತಾರೆ ಐನೂರು ಜನದಲ್ಲಿ. ಆ ಹದ್ನಾಲ್ಕು ಜನ ಹೆಸರನ್ನ ಇವತ್ತು ಸ್ಮರಣೆಗಾಗಿ ಆ ಕೊರೆಂಗಾವಲ್ಲಿ ಒಂದು ವಿಜಯ ಸ್ತಂಭ ಅಂತ ಹಾಕ್ಬಿಟ್ಟು ಪ್ರತಿ ವರ್ಷ ಅದು ವಿಜಯೋತ್ಸವನ ಆಚರಣೆ ಮಾಡ್ತಾರೆ. ಆವತ್ತು ಅವರು ಏನು ದಕ್ಷಿಣ ಭಾರತ ರಾಜ್ಯಗಳನ್ನ ಕೇಳಿದ್ರೆ ಕೊಡ್ತಾ ಸಂದರ್ಭದಲ್ಲಿ ಕನಿಷ್ಠ ಅವ್ರು ಕೇಳೋ ಒಂದೇ ಒಂದು ಹಕ್ಕು ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಮಕ್ಕಳಿಗೆ ವಿದ್ಯೆಯ ಕಲಿಯತಕ್ಕಂಥ ಹಕ್ಕನ್ನು ಕೊಡಿ ಅಂತ ಕೇಳ್ತಾರೆ. ಅಷ್ಟೊಂದು ಕರುಣಾಮಯಿ ಏನು ದಲಿತ ಮಹರ್ ಸೈನ್ಯ ವಿದ್ಯೆಗಾಗಿ ಈ ಒಂದು ಘನಘೋರ ಯುದ್ಧವನ್ನು ಜಯಿಸಿ ವಿದ್ಯೆ ಹಕ್ಕನ್ನು ಪಡೆದಿರ್ತಕ್ಕಂಥ ದಿನ. ಆದ್ರಿಂದ ಇವತ್ತು ದಲಿತರಾದಂಥ ನಾವು, ಅಸ್ಪೃಶ್ಯರಾದಂಥ ನಾವು ಆ ದಿನಾನ ಮರಿಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಯಾವುದೇ ದೇಶದಲ್ಲಿರಲಿ, ವ್ಯಾಸಂಗ ಸಂದರ್ಭ ಇರಲಿ ಅಥವಾ ಅವರ ಕೊನೆಯ ಕ್ಷಣಗಳನ್ನು ಕೂಡ ಪ್ರತಿ ವರ್ಷ ಕೊರಂಗ ಹೋಗಿ ಅಲ್ಲಿ ಅವರ ನಮನ ಸಲ್ಲಿಸೇ ಬರ್ತಾ ಇದ್ರು. ಹಾಗಾಗಿ ಇವತ್ತು ಪ್ರತಿ ವರ್ಷನೂ ಅಲ್ಲಿ ಏನು ನಮ್ಮ ಅಸ್ಪೃಶ್ಯ ಜನಾಂಗ ಮತ್ತು ದಲಿತ ಸಮುದಾಯ ಏನಿದೆ, ಪ್ರತಿ ವರ್ಷನೂ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಜನ ಅಲ್ಲಿ ಸೇರಿ ಕೊರಂಗಲ್ಲಿ ಇವತ್ತು ವಿಜಯೋತ್ಸವ ಮಾಡ್ತಾರೆ. ಆದ್ರೆ ನಾವು ಇದನ್ನ ಏನು ತಾಲೂಕು ಮಟ್ಟದಲ್ಲಿ ಮಾಡ್ಬೇಕಂತ ಕರ್ನಾಟಕ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಮತ್ತು ನಗರ ಸಮಿತಿ ತೀರ್ಮಾನ ತಗೊಂಡು ಮಾಡಿದೆ. ಅವ್ರಿಗೆ ಮೊದಲನೇದಾಗಿ ರಾಜ್ಯ ಮತ್ತು ನಮ್ಮ ಇದರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಈ ಕೊರೆಂಗಾವ್ ಇತಿಹಾಸವನ್ನ ಇಡೀ ತಾಲೂಕು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ಬೇಕು. ಯಾಕಂತ ಹೇಳಿದ್ರೆ ಇದೊಂದು ಇತಿಹಾಸ ಪ್ರಸಿದ್ಧಿ ಇರ್ತಕ್ಕಂಥ ಒಂದು ಆ, ಘಟನೆ. ಹಾಗಾಗಿ ಪ್ರತಿಯೊಬ್ಬರು ಇದನ್ನು ಆಚರಣೆ ಮಾಡೋ ಮುಖಾಂತರ ಮುಂದಿನ ದಿನಗಳಲ್ಲಿ ಈ ಒಂದು ಸಂದೇಶನ, ವಿದ್ಯೆಗಾಗಿ ಎಷ್ಟೆಲ್ಲ ಕಷ್ಟಪಟ್ಟು ನಾವು ಇವತ್ತು ವಿದ್ಯೆ ಪಡೆದಿದ್ದೀವಿ ಅಂತ ತಿಳ್ಕೊಬೇಕಾದ್ರೆ ಇದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ. ಹಾಗಾಗಿ.